ಇವರೆಲ್ಲ ಈ ದಿವಸ ಸೇರಿದ್ದು, ನಾವೆಲ್ಲ ಒಳ ಮಕ್ಕಳೆಲ್ಲ ಸೇರಿ ಆಲೋಚಿಸಿ ಎಲ್ಲರನ್ನು ನಾವು ಇಲ್ಲಿಗೆ ಕರೆಸಿದ್ದೇವೆ. ಈ ಬಗ್ಗೆ ಎಲ್ಲರೂ ನಾವು ಅದರ ಬಗ್ಗೆ ಮಾತಾಡಬೇಕಂತೇಳಿ. ಈ ಕಾನೂನು ವಕ್ಫ್ ಬೋರ್ಡ್ ಈಗ ಅದನ್ನು ಇಲ್ಲದಂತೆ ಮಾಡುವಂಥ ಯೋಜನೆಯನ್ನು ಇದು ನಡೆಯುತ್ತಾ ಇರೋದು. ಆದ್ದರಿಂದ ಇದು ಸರಿಯಲ್ಲ, ಅದನ್ನು ನಾವು ವಿರೋಧಿಸ್ತೇವೆ. ಅದು ಸರಿಯಲ್ಲ ಅಂತ ನಾವು ಹೇಳುತ್ತೇವೆ.
ಈ ಕೇಂದ್ರದ ವಿವಾದಿತ ವಕ್ಫ್ ಅಮೆಂಡ್ಮೆಂಟ್ ತಿದ್ದುಪಡಿ ಮಸೂದೆ 2024 ಇದು ಅಲ್ಪಸಂಖ್ಯಾತರ ವಿರೋಧಿಯಾಗಿದೆ, ಮುಸ್ಲಿಂ ವಿರೋಧಿಯಾಗಿದೆ, ಅದೇ ರೀತಿ ಸಂವಿಧಾನ ವಿರೋಧಿಯಾಗಿದೆ. ಸಂವಿಧಾನ ವಿರುದ್ಧವಾದ ಅಲ್ಪಸಂಖ್ಯಾತರ ದಮನಕ್ಕಾಗಿ ಈ ಬಿಲ್ಲನ್ನು ಈಗಾಗಲೇ ಸಚಿವ ಸಂಪುಟ ಅಸ್ತು ನೀಡಿದೆ. ಲೋಕಸಭೆ ಮತ್ತು ಲೋಕಸಭೆಯಲ್ಲಿ ಅದು ಮಂಡನೆಯಾಗಲಿದೆ. ಅದನ್ನು ಇಡೀ ಮುಸ್ಲಿಂ ಸಮುದಾಯ ಅದನ್ನು ಖಂಡಿಸುತ್ತದೆ. ಆ ಖಂಡಿಸೋಕೆ ಇವತ್ತು ದಕ್ಷಿಣ Kannada ಜಿಲ್ಲೆಯ ಪ್ರಮುಖ ಎರಡು ಖಾಜಿಗಳ ನಾಯಕತ್ವದಲ್ಲಿ ಎಲ್ಲ ಧಾರ್ಮಿಕ ವಿದ್ವಾಂಸರು, ಉಲೆಮಾಗಳು ಸೇರಿ ಇವತ್ತು ಪತ್ರಿಕಾಗೋಷ್ಠಿ ನಡೆಸಿ ಅದರ ವಿರುದ್ಧ ನಿಲುವಳಿಯನ್ನು ತೆಗೆದುಕೊಂಡಿದ್ದಾರೆ. ಖಂಡನಾ ನಿರ್ಣಯವನ್ನು ತಗೊಂಡಿದ್ದೀವಿ. ಅದರೊಟ್ಟಿಗೆ ಆ ಕಾನೂನಾತ್ಮಕವಾದಂಥ ಹೋರಾಟ ಯಾವ ರೀತಿಯಲ್ಲಿ ಆಗಬೇಕು ಎಂಬ ಚರ್ಚೆ ಈಗಾಗಲೇ ನಡೀತಾ ಇದೆ. ಎರಡು ಖಾಜಿಗಳ ನಾಯಕತ್ವದಲ್ಲಿ ಅವರ ಆದೇಶದಂತೆ ಇಡೀ ನಮ್ಮ ದಕ್ಷಿಣ Kannada ಜಿಲ್ಲೆ, ಉಡುಪಿ, ಕೊಡಗು, ಹಾಸನ, ಅದೇ ರೀತಿಯಲ್ಲಿ ಚಿಕ್ಕಮಗಳೂರು ಈ ಕಡೆಗಳಲ್ಲಿ ಯಾವ ರೀತಿಯಲ್ಲಿ ರೂಪುರೇಷೆ ಮಾಡಬೇಕು ಎಂಬುದನ್ನು ಈಗಾಗಲೇ ನಾವು ಚರ್ಚೆ ಮಾಡ್ತಾ ಇದ್ದೀವಿ. ಕಾನೂನು ಹೋರಾಟದ ರೂಪುರೇಷೆಯನ್ನು ಮಾಧ್ಯಮದ ಮುಂದೆ ಇಡ್ತೀವಿ. ನಾವು ಕಾನೂನು ಹೋರಾಟಕ್ಕೆ ಎಲ್ಲ ವ್ಯವಸ್ಥೆಗಳು ನಾವು ಮಾಡಿದ್ದೀವಿ. ಒಂದು ಬಿಲ್ ಬರಬೇಕು ಕಾನೂನು ಹೋರಾಟದ ವಿರುದ್ಧ ಮಾತಾಡಬೇಕಾದರೆ. ಮಸೂದೆ ಬರಲಿ, ಆವಾಗ ನಾವು ಕಾನೂನು ಹೋರಾಟ ಮಾಡ್ತೀವಿ. ನಾವು ಸುಪ್ರೀಂ ಕೋರ್ಟಿಗೆ ನಾವು ಹೋಗ್ತೀವಿ. ಆ ಕಾನೂನು ತಜ್ಞರೊಂದಿಗೆ ನಾವು ಈಗಾಗಲೇ ಚರ್ಚೆ ಮಾಡಿದ್ದೀವಿ. ನೋಡಿ, ನಮ್ಮ ಯುವಕರನ್ನು ನಾವು ಪ್ರತಿಭಟನೆಗೆ ಇಳಿಸಿ ಗೋಲಿಬಾರಾಗುವುದು, ಅದೇ ರೀತಿ ನಮ್ಮ ಮಕ್ಕಳ ಪ್ರಾಣಹಾನಿಯಾಗುವಂಥ ಯಾವುದೇ ಕ್ರಮಕ್ಕೂ ನಮ್ಮ ಉಲಮಾಗಳು ಅವಕಾಶ ಕೊಡಲ್ಲ. ನಮ್ಮ ಪ್ರತಿಭಟನೆಗಳು, ನಮ್ಮ ಹೋರಾಟಗಳು ಕಾನೂನಾತ್ಮಕವಾಗಿರುತ್ತದೆ. ಕಾನೂನಾತ್ಮಕವಾಗಿ ಯಾವ ರೀತಿಯಲ್ಲಿ ನಾವು ಹೋರಾಟ ಮಾಡಬೇಕು ಅದರ ರೂಪುರೇಷೆ ನಾವು ಮಾಡ್ತೀವಿ.